ಇಲವಾಲ ಗ್ರಾಮದಲ್ಲಿ ಇದನ್ನು ಹೋಬಳಿಯ ಕೇಂದ್ರ ಸ್ಥಾನ ಚಾಮುಂಡಮ್ಮನ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಯ ಕಲಾವಿದರು ಮತ್ತು ಗ್ರಾಮಸ್ಥರು ಮತ್ತು ಯುವಕರು, ಈ ಭಾಗದ ಮುಖಂಡರಾದಂಥ ಸನ್ಮಾನ್ಯ ನರೇಂದ್ರ ಅವರ ನಾಯಕತ್ವದಲ್ಲಿ, ಸೂರ್ಯ ಅವರ ನಾಯಕತ್ವದಲ್ಲಿ ಅವರ ಒಂದೇನು ದಿವಂಗತ ರಾಕೇಶ್ ಸಿದ್ದರಾಮಯ್ಯ ಮತ್ತು ಮಾಜಿ ಶಾಸಕರಾದಂಥ ಸನ್ಮಾನ್ಯ ದಿವಂಗತ ಸತ್ಯನಾರಾಯಣರವರ ನೆನಪಿಗಾಗಿ ಒಂದು ನಾಟಕವನ್ನು ಆಡಬೇಕಂತೇಳಿ ಸತ್ಯ ಹರಿಶ್ಚಂದ್ರ ಎಂಬ ಭಕ್ತಿಪೂರ್ವಕವಾದ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಜನರಿಗೆ, ವಿಶೇಷವಾಗಿ ಕಲಾವಿದರಿಗೆ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮುಖಂಡಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಮಾನ್ ರಾಕೇಶ್ ಸಿದ್ದರಾಮಯ್ಯ ಉದಯೋನ್ಮುಖ ನಾಯಕ, ಆಕಸ್ಮಿಕವಾಗಿ ಅವರು ಮೃತಪಟ್ಟಿರ್ತಾರೆ. ಸದಾ ಇವತ್ತು ಕೂಡ ಅವರ ಒಂದು ನೆನಪು ನಮ್ಮ ಕಣ್ಮುಂದೆ ಇದೆ. ಏಕೆಂದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮಗನಾಗಿ ಮತ್ತು ಹಿಂದೆ 1983ರಿಂದ ಕೂಡ ನಾವು ಒಡನಾಟ ಇಟ್ಕೊಂಡಿರ್ತಕ್ಕಂಥ ಸನ್ನಿವೇಶದಲ್ಲಿ ಒಳ್ಳೆಯ ಮನಸ್ಸು ಮತ್ತು ಒಳ್ಳೆಯ ಹೃದಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದರು. ಯಾರೋ ಒಬ್ಬ ವ್ಯಕ್ತಿಯನ್ನು ಒರಟಾಗಿ ಮಾತಾಡಿದ್ರು ಕೂಡ ಅಂತಿಮವಾಗಿ ಅವ್ರು ಸಹಾಯ ಮಾಡ್ತಕ್ಕಂಥ ಒಂದು ಸೌಜನ್ಯ ಅವತ್ತು ಇತ್ತು. ಯಾಕೆಂದರೆ ನಾನು ಅತ್ಯಂತ ಹತ್ತಿರದಿಂದ ಬಲ್ಲವನು. ಹಾಗಾಗಿ ಒಳ್ಳೆಯ ನಾಯಕರಾಗಿ ಬೆಳೀತಕ್ಕಂಥ ವಾತಾವರಣ ಇತ್ತು. ಹಾಗಾಗಿ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಹೊರದೇಶಕ್ಕೆ ಹೋದಾಗ ಅವರು ಮೃತಪಟ್ಟಿದ್ದಾರೆ. ಇವತ್ತು ಕೂಡ ಇಡೀ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಬೇರೆ ಬೇರೆಯಲ್ಲೂ ಕೂಡ ಅವನ ಸಂಸ್ಕೃತದ ನೆನೆಸ್ಕೊಳ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಅವರ ಜನರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಅವರಿಗೆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅಷ್ಟೇ ಪ್ರಮಾಣದಲ್ಲಿ ಇಲ್ಲಿ ಶಾಸಕರಾಗಿ ಕೆಲಸ ಮಾಡಿ ನಮ್ಮೆಲ್ಲರೂ ಕೂಡ ನಮ್ಮ ಪರವಾಗಿ ಕೆಲಸ ಮಾಡಿ ತಾಲೂಕಿನಲ್ಲಿ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಸತ್ಯಪ್ಪನವರು, ಅವರ ಹೆಸರು ಸತ್ಯಪ್ಪನವರು ಅಂತ ಕರೀತಿದ್ರು. ಹಾಗಾಗಿ ಸತ್ಯ ಅವರು ಭಾರಿ ಒಳ್ಳೆಯ ಮನುಷ್ಯರು. ಅಗರ್ಭ ಶ್ರೀಮಂತರಾದರೂ ಕೂಡ ಬಡವರು ಮತ್ತು ದೀನದಲಿತರಿಗೆ ಅವರು ಸಹಾಯ ಮಾಡಿರ್ತಕ್ಕಂಥ ಒಳ್ಳೆಯ ವ್ಯಕ್ತಿ ಇದ್ದರು. ಅವ್ರನ್ನ ನೆನೆಸ್ಕೊಳ್ಳೋದು ಕೂಡ ತಾಲೂಕಿನಲ್ಲಿ ನಮಗೆ ನಮ್ಮ ಕರ್ತವ್ಯವೂ ಕೂಡ. ಹಾಗೆ ಅವರ ಆತ್ಮಕ್ಕೂ ಕೂಡ ಚಿರಶಾಂತಿಯನ್ನು ಭಗವಂತ ಕರುಣಿಸಲಿ ಪ್ರಾರ್ಥನೆ ಮಾಡಿ ಅವ್ರಿಗೆ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಒಂದು ಸನ್ನಿವೇಶದಲ್ಲಿ ಮಾತಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಇಂದು ಚಾಮುಂಡೇಶ್ವರಿ ತಾಯಿಯ ಹಬ್ಬವನ್ನು ನಮ್ಮ ಇಲವಾಲದ ಸಮಸ್ತ ಬಂಧುಗಳು ಇವತ್ತು ಆಚರಣೆ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ, ಈ ಹಬ್ಬದ ಪ್ರಯುಕ್ತ ಹಾಗೂ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ಸುಪುತ್ರರಾದಂಥ ರಾಕೇಶ್ ಸಿದ್ದರಾಮಯ್ಯನವರು ಹಾಗೂ ಮಾಜಿ ಶಾಸಕರಾದಂಥ ಸತ್ಯನಾರಾಯಣರವರ ಸ್ಮರಣೆಯ ಮುಖಾಂತರ ಮತ್ತು ತಾಯಿ ಚಾಮುಂಡೇಶ್ವರಿ ಹಬ್ಬದ ಮುಖಾಂತರ ಇವತ್ತು ನಮ್ಮ ಇಲವಾಲ ಗ್ರಾಮದ ಎಲ್ಲ ಸಮಸ್ತ ಬಂಧುಗಳು ಇವತ್ತು ಒಂದು ದೊಡ್ಡ ಒಂದು ನಾಟಕವನ್ನು, ಸತ್ಯ ಹರಿಶ್ಚಂದ್ರ ಎಂಬ ಒಬ್ಬ ಪೌರಾಣಿಕ ನಾಟಕವನ್ನು ನಮ್ಮ ಇಲವಾಲ ಗ್ರಾಮದಲ್ಲಿ ನಮ್ಮ ಸುರೇಶ್ ಅವರು ಮತ್ತು ಅವ್ರ ತಂಡ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಮ್ಮ ಮರಿಗೌಡರು, ನಮ್ಮ ಹೋಬಳಿ ಎಲ್ಲ ನಮ್ಮ ಮುಖಂಡರ ಪರವಾಗಿ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ. ಮತ್ತು ದಿವಂಗತ ಸತ್ಯನಾರಾಯಣವರಾಗ್ಬೋದು, ರಾಕೇಶ್ ಸಿದ್ದರಾಮಯ್ಯವರಾಗ್ಬೋದು, ಸಾಕಷ್ಟು ಜನಪರವಾದಂಥ ಕೆಲಸಗಳನ್ನು ಮತ್ತು ಬಡವರು, ದೀನದಲಿತರು ಎಲ್ಲ ವರ್ಗದ ಪರ ಕಳಕಳಿ ಉಳ್ಳಂಥ ನಾಯಕರು, ಅವರ ನೆನಪನ್ನ ಮತ್ತು ತಾಯಿ ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಇಲವಾಲ ಗ್ರಾಮದಲ್ಲಿ ಎಲ್ಲರೂ ಕೂಡ ಕಲಾಭಿಮಾನಿಗಳು ನಾಟಕವನ್ನು ಮಾಡ್ತಾ ಇದ್ದಾರೆ. ಅವರ ಕಲಾವಿದರಿಗೆ ಮತ್ತು ಅವ್ರ ತಂಡಕ್ಕೆ ಮತ್ತು ನಮ್ಮ ಇಲವಾಲ ಗ್ರಾಮದ ಪರವಾಗಿ ನಾವು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ.